ಬೇಜಾರು ಮಾಡ್ಕೊಂಡೆ ದಯವಿಟ್ಟು.
ಹಾಂ.
ನೆನ್ನೆ ಇಟ್ಕೊಂಡು ಬಾಡಿಗೆ ಇಟ್ಕೊಂಡು ಬಂದಿದ್ದೆ.
ಹಾಂ.
ಮುಂದೆ ಮಕ್ಳು ಇಟ್ಕೊಂಡು ಗಾಂಜಾ ಹೊಡೆಯೋ ನನ್ನ ಮಕ್ಳು ಅಂತ ಗೊತ್ತಿಲ್ಲ, ಅಲ್ಲಿ ಇಬ್ರು ಹತ್ತಿದ್ದು.
ಅಳ್ಬೇಡ ಬೇಡ, ಅದಕ್ಕೆಲ್ಲ ಏನೋ ಕಳಿತೀಯ.
ಫೋನಲ್ಲಿ ಚಾರ್ಜಿಂಗ್ ಯಾರಾದ್ರೂ ಫೋನ್ ಮಾಡ್ಬಿಟ್ಟಾದ್ರೆ ಇಸ್ಕೊಬಿಟ್ಟು ಹೇಳ್ತಲ್ಲ. ಫೋನ್.
ಮಾವುದಿರಿದ್ದಾರೆ. ಬೆಳ್ಳುಳ್ಳಿ ಕಬಾಬ್.
ಅವ್ನು ಓಡಿಸ್ಬಿಟ್ರಲ್ಲ ಗುರು.
ಎಲ್ಲಿಗೆ?
ಅವ್ನು ಹೋದ ಗುರು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಆಂಟ್ರಪ್ರನರ್ DBR Sumo ಅವರು ಹೆಲ್ಮೆಟ್ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ. ಬಹುದಿನದ ಬಯಕೆ ಅವ್ರಿಗೆ. ಆಲ್ಮೋಸ್ಟ್ ಗಾಡಿ ತೊಗೊಂಡವರು ಆಗಿತ್ತು ಒಂದು 3 ಮಂತ್ಸ್ ಆಗಿದೆ ಅನ್ಕೊತೀನಿ. 3 ಮಂತ್ಸಿಂದ ಹೆಲ್ಮೆಟ್ ತೊಗೋಬೇಕು ಅಂತ ಪಾಪ ಅವರು ಟ್ರೈ ಮಾಡ್ತಾನೆ ಇದ್ದರು, ಆಗಿರಲಿಲ್ಲ. ಕೊನೆಗೂ ಒಂದು ಯಾವುದಾದ್ರೂ ಹೆಲ್ಮೆಟ್ ತಗೊಂಬಿಡೋಣ ಅಂತ ಇವತ್ತು ಹೋಗ್ತಾ ಇದ್ದೀವಿ ಅವ್ರಿಗೆ. ಸೊ ವೀಕ್ಷಕರೇ, ನಮ್ಮ DBR Sumo ಅವ್ರು ಬರ್ತಾ ಇದ್ದಾರೆ. ಬೆಂಗಳೂರಲ್ಲಿ ರಾಜಾರೋಷವಾಗಿ ಹೆಲ್ಮೆಟ್ ಹಾಕ್ದಲೆ ನೋಡಿ ಈ ಥರ ಬರ್ತಾವ್ರೆ. ಪೊಲೀಸ್ನವ್ರು ನೋಡಿದ್ರೆ ಈ ನಂಬರ್ಗೆ ಕೇಸ್ ಹಾಕ್ಬಿಡಿ. ಓಣ ಫೋಟೋ ಹೊಡ್ಕೊಂಡ್ರೆ ಏನು
ಯಾವ ಹೊಡ್ಕೊಂಡ್ರೆ ಆಯ್ತು ಅಂತ ಗೊತ್ತಾಗ್ತದೆ.
ನೋಡು ಗುರು, ದುಡ್ಡಿರೋರು ನೀವು 500 ಅಂದ್ರೆ ಲೆಕ್ಕನೇ ಇಲ್ಲ. ಓ, ನನಗೆ ಹಾಕೊಂಡ್ರು BMTC ಅವ್ರು ಅಡ್ಡ. BMTC ಅವ್ರಿಗೆ ನಾವೇನಾದರೂ ಅಂದರೆ ಫುಲ್ಲು ಟ್ರೋಲ್ ಆಗಿಬಿಡ್ತೀವಿ. ಸೊ ಅದಕ್ಕೆ ನೀನು ಎಲ್ಲಿ ಬಿಟ್ಟು ಹೋಗ್ತಿದ್ಯಪ್ಪ, ತಡೆಯಮ್ಮ ಬರ್ತೀನಿ. ಪೊಲೀಸ್ನವ್ರ ಕಣ್ಣಿಗೆ ಬಿದ್ದರೆ ನೀನು. ಅಣ್ಣ ಹಿಂದೆ ಬರ್ತಾವ್ರೆ ಯಾಕಂತ ಗೊತ್ತಿಲ್ಲ.
ಇಲ್ಲ ಅಲ್ಲೇ.
ಅಣ್ಣ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ BMTC ಅವರು ಹಿಂದೆ ಬಿಟ್ಬಿಡ್ತಾರೆ ಹುಷಾರಾಗಿರೋ ಅಂತ. ಇಲ್ಲೇನಾ ನೋಡ್ಗುರು, ಇವೆಲ್ಲ ಹಿಮಾಲಯನೆಲ್ಲ ಮಾರ್ಬಿಟ್ಟು ಒಂದು ಒಳ್ಳೆ ಸೂಪರ್ bike ಎತ್ಬಿಡು. ನಿನ್ಗೇನು ಕಮ್ಮಿನಾ ಗುರು? ಎಲ್ಲಿದೆ ಹೆಲ್ಮೆಟ್ ಅಂಗಡಿ? ನೀನು ಒಳ್ಳೆ ಬಂದು bike ಹತ್ರ ಹಾಕಿದೆಯಲ್ಲ,
ಇಲ್ಲ, ಅಲ್ಲೇ ಇದೆ.
ನಡಿ ಅಲ್ಲೋಗೋಣ ನಾವು.
bike ನೋಡಿದೆ ಹೋದ.
ಮೋಜೋ ಮೋಜೋ ಇದೆ ನೋಡು, ಎತ್ಬಿಡೋಣ.
ಹೋದೆ, ನೋಡು, ಕೇಳ್ಕೊಂಡು ಹೋದೆ.
ಎಷ್ಟಂತೆ ಹೊಸದು? ಪಾರ್ಕಿಂಗ್ ಐತೆ ತಾನೇ ಇಲ್ಲಿ?
ಅಪ್ಪ.
ಏನು ನೋಡ್ತಿದ್ದೆ ನಾನು? ಪಂಚ್ಕಿನ್ ಸರ್ ಆಗೈತಾ ಅಂತ ನೋಡ್ತಾ ಇದ್ದೆ. ಮೊನ್ನೆ ಒಂದು ಇದಾಗೋಗಿತ್ತು ಅಲ್ಲಿ.
ಇಲ್ಲ ಇಲ್ಲ, ಏನು ಪಂಚರಾ?
ಹಾಂ, ಇಲ್ಲಿ ಸ್ಕ್ರೂ ಇಲ್ಲ, ಆ ಸೈಡೇನೋ ಹೊಡೆದಿತ್ತು, ಕಿತ್ತೆ. ಅದು ಇದಾಗ್ತಾರಲ್ಲ, ಎಲ್ಲ ಹಾಕ್ತಾರೆ.
ಅಂದವೆ ಎಲ್ಲಾದ್ರೂ ಹಾಕ್ಸ್ಕೊಳ್ಳೋ ನಡಿ.
ಅದೆಲ್ಲ ಗುರು ಜೆಲ್ ಹಾಕ್ತಾರಲ್ಲ, ಪಂಚರ್ ಹಾಕ್ತಾರೆ ಹಾಕ್ದಂಗೆ.
ಆನ್ಲೈನಲ್ಲಿ ಬುಕ್ ಮಾಡಿ ನಾವೇ ಹಾಕೊಂಡ್ರೆ ಆಯ್ತು ಗುರು. ಇಲ್ಲ ಎಲ್ಲಾದರೂ ಹಾಕ್ಸ್ಕೊಂಡ್ರಾಯ್ತು ಮತ್ತು ಸರ್ವಿಸ್ ಸೆಂಟ್ರಲ್ಲಿ.
ಬೇಜಾರು ಮಾಡ್ಕೊಂಡೆ ದಯವಿಟ್ಟು.
ಹಾಂ
ನೆನ್ನೆ ಇಟ್ಕೊಂಡು ಬಾಡಿಗೆ ಇಟ್ಕೊಂಡು ಬಂದಿದ್ದೆ.
ಹಾಂ
ಮುಂದೆ ಮಕ್ಳು ಇಟ್ಕೊಂಡು ಗಾಂಜಾ ಹೊಡಿಯೋ ನನ್ನ ಮಕ್ಳು ಅಂತ ಗೊತ್ತಿಲ್ಲ, ಅಲ್ಲಿ ಇಬ್ರು ಹತ್ತಿದ್ದು.
ಹಾಂ,
ಕೊನೆಗೆ ಅವರು ಮತ್ತೆ ಗ್ರೌಂಡ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಚಾಕು ಇಟ್ಕೊಂಡು ತೋರಿಸ್ಬಿಟ್ಟು ಇಟ್ಕೊಂಡು ಇದು ಮಾಡಿದ್ರು. 1200 ರೂಪಾಯಿ ಕಿತ್ಕೊಂಡ್ಬಿಟ್ರು. ಗ್ಯಾಸ್ ಬೇರೆ ಖಾಲಿ ಆಗೈತೆ. ಒಂದು 50 100 ಏನಾದ್ರು ಅಣ್ಣ ನಿಮ್ಗೆ ಫೋನ್ಪೇ ಮಾಡ್ತಾರೆ ಮಾಡ್ತೀನಿ, ನಿಮ್ಮ ನಂಬರ್ ಕೊಟ್ಟಿರಿ ದಯವಿಟ್ಟು. ಅಲ್ಲಿಂದ ಬಾಡಿಗೆ ಐತೆ ಕೇಳ್ಕೊಂಬಂದೆ ಅಣ್ಣ, ಯಾವ ಒಂದು ಬಾಡಿಗೆನೂ ಸಿಗ್ತಿಲ್ಲ ಅಲ್ಲಿ. ಫೋನ್ ಇಟ್ಕೊಂಡು ಸ್ವಿಚ್ ಆಫ್ ಆಗ್ಬಿಟ್ಟೈತೆ.
ಅಳ್ಬೇಡ ಬೇಡ, ಅದಕ್ಕೆಲ್ಲ ಏನೋ ಕಳಿತೀಯ.
ಫೋನಲ್ಲಿ ಚಾರ್ಜಿಂಗ್ ಇಲ್ಲ, ಯಾರಾದ್ರೂ ಫೋನ್ ಮಾಡ್ಬಿಟ್ಟಾದ್ರೆ ಇಸ್ಕೊಂಡ್ಬಿಟ್ರೆ ಐತಲ್ಲ. ಫೋನ್ ಚಾರ್ಜಿಂಗ್ ಇಲ್ಲ ಅಲ್ಲಿ ನೋಡಿ, ಬರೀ ಒಂದೇ 1% ಐತೆ.
100 ರೂಪಾಯಿ.
Thanks ಅಣ್ಣ.
ಸರಿ ಅಣ್ಣ.
100 ರೂಪಾಯಿ ಇಟ್ಕೊಂಡು ಗ್ಯಾಸ್ ಹಾಕ್ಸ್ಕೊಂಡು ಹೆಂಗಾರ ಇಟ್ಕೊಂಡು ಹೋಗಿ ಏನಾದ್ರು ಇದು ಮಾಡ್ತೀನಿ ಅಂತ.
ಯಾವ ಊರು?
ಮಂಡ್ಯ ಡಿಸ್ಟಿಕ್ ಅಣ್ಣ, ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕು ಅಣ್ಣ.
ಮಂಡ್ಯದಿಂದ ಬಂದಿದ್ರಾ?
ಬೆಳ್ಕೊಡಿ. ಅಲ್ಲೇ ಇಟ್ಕೊಂಡು ಬಾಡಿಗೆನೋ ಬೀಳ್ತದೆ ಅಂತ ಬಿಟ್ಟು ನೋಡಿದೆ ಅತ್ತಾಗೆ ಅವ್ರು ಇಟ್ಕೊಂಡು ಆಟೋ ಡ್ರೈವರ್ಗಳೆಲ್ಲ ನಮಗೆ ಬಾಡಿಗೆ ಸಿಗ್ತೀರಾ ಅಂತ ಬಿಟ್ಟು ಇಟ್ಕೊಂಡು ಹೇಳ್ತಾರೆ ಬೈ.
ಸರಿ,
ನೀವು ಮಂಡ್ಯದಿಂದ ಬಂದ್ರಾ ಏನು?
ಮಂಡ್ಯ ಅಂತಲ್ಲ ಅಣ್ಣ, ನಾನು ಲಗ್ಗೆರೆ.
ಮೊನ್ನೆಲ್ಲ ಇಲ್ಲೇ ಲೋಕಲ್ ಹೊಡಿತಾನೆ.
ಲಗ್ಗೆರೆನಾ? ಹಾಂ, ಅಳ್ಬೇಡ ಬೇಡ, ಅದಕ್ಕೆಲ್ಲ ಏನೋ ಕಳಿತೀಯ.
ಸರಿ ಆಯ್ತು, ಹೋಗು ಹುಷಾರು.
2000 ರೂಪಾಯಿ ಇಟ್ಕೊಂಡಣ್ಣ, ತಿನ್ನಂಗಲ್ಲ ಉಣ್ಣಂಗಲ್ಲ ಅತ್ತಾಗೆ.
ಏನು ಚಾಕು ತೋರಿಸ್ಬಿಟ್ಟು ಕಿತ್ಕೊಂಡ್ಬಿಟ್ರಾ ಏನು?
ಕ್ಯಾಶ್ ಇಟ್ಕೊಂಡು ನನ್ನ ಗಾಡಿ ತಗೊಂಬಂದ್ರೆ ಹೆಚ್ಚಂತೆ.
ಏನೂ ಮಾಡೋಕ್ಕಾಗಲ್ಲ.
ನಡೀತಾವೆ, ಏನು ಮಾಡಂಗಿಲ್ಲ.
ಗಾಂಜಾ ಇರೋರಂತೆ, ನನಗೆ ಒಂದು ಗೊತ್ತಿಲ್ಲ ಅದಾಗೆ.
ಏನು ಬೆಳಗ್ಗೆ ಟೈಮಾ ಇಲ್ಲ ನೈಟಾ? ನೈಟ್ ಟೈಮಾ ಬೆಳಗ್ಗೆನಾ?
ನೈಟಲ್ಲ ಅಣ್ಣ, 9:30 ರಾತ್ರಿ ಅಲ್ಲೇ ಇಟ್ಕೊಂಡು ಮನಿಕೊಂಡ್ಬಿಡೋದಾಗೆ. ಗ್ಯಾಸ್ ಹಾಕ್ಸ್ಕೊಬೇಕು ಅಂತ ನಾನು ದುಡ್ಡು ಇಟ್ಕೊಂಡಿದ್ದೆ, ಯಾಕಂದ್ರೆ ರಾತ್ರಿ ಹೊತ್ತು ನಾನು ಇಟ್ಕೊಂಡು ಗ್ಯಾಸ್ ಹಾಕ್ಸ್ಕೊಂಡ್ಬಿಡ್ತೀನಿ ಅತ್ತಾಗೆ ಮನೆಗೆ ಹೋಗ್ಬೇಕಾರೆ ಅಂತ ನನ್ನ ಮಕ್ಳು ಇಟ್ಕೊಂಡು ಇಷ್ಟೊಂದೆಲ್ಲ ಇದು ಮಾಡಿದ್ರು.
ಹಾಂ,
ಸರಿ ಹೋಗು, ಆಟೋ ನೀನು ಹುಷಾರಾಗಿದ್ದೀರಲ್ಲ ಸಾಕು.
ಅಣ್ಣ ನಿಮ್ಮ ನಂಬರ್ ಕೊಡಿ, ಆಮೇಲೆ ಇಟ್ಕೊಂಡು ಫೋನ್
ನಂಬರ್ ಏನು ಬೇಡ, ಹೋಗು, ಚೆನ್ನಾಗಿರು ಸಾಕು. ಬರಬ
ನಿಮ್ಮ ಹೆಸರು?
ಪ್ರಭು ಅಂತ ಅಣ್ಣ.
ಸರಿ ಅಣ್ಣ, ಆಯಿತು.
ಹುಷಾರಾಗಿರಿ ಮೇಲೆ ನೋಡ್ಬಿಟ್ಟು ಹತ್ತಿಸ್ಕ ಜನನ.
ಇಲ್ಲ ಅಣ್ಣ, ನಾನು ಬಾಡಿಗೆ ಬಂತು ಅಂತ ನಾನು ಹತ್ತಿಸ್ಕೊಂಬಂದೆ.
ಆಟೋದವ್ರು ಸೇಫು ಅಂತ ಆಟೋಗೆ ಹತ್ತಾರೆ ಜನ, ನಿಮಗೆ ಸೇಫ್ ಇಲ್ಲ ಅಂದರೆ ನೋಡ್ಕೊಂಡು ಹತ್ತಿಸ್ಕೊಳ್ಳಿ. ಆಮೇಲೆ ಜಾಸ್ತಿ ಕೊಡ್ತಾರೆ ಅಂತ ಕರ್ದಿದ್ದಕ್ಕೆಲ್ಲ ಹೋಗ್ತಾ ಹೋಗ್ಬೇಡಿ.
ಅಣ್ಣ ಇಲ್ಲ ಅಣ್ಣ, ನಾನು ಮಾಮೂಲಿ ಯಾವಾಗಲೂ ಇಟ್ಕೊಂಡು ಹೋಗ್ಬಿಡ್ತಿದ್ದೆ. ನಾನು ಕಂಟೋನ್ಮೆಂಟಿಂದ ಇಟ್ಕೊಂಡು ಬಂದಿದ್ದು. ಅವ್ರು ಮಾಮೂಲಿ ಇಟ್ಕೊಂಡು ಇದು ಅಂತ ಅಂದ್ಬಿಟ್ಟು ನಾನು ಇಟ್ಕೊಂಡು ಬಂದೆ ಅಂತ ನೋಡಿದ್ರೆ ಇಟ್ಕೊಂಡು ಅಲ್ಲ ಆಮೇಲೆ 5 ಜನ ಇಟ್ಕೊಂಡು ಸಿಕ್ಕಾಕೊಂಡ್ರು.
ಸರಿ, ಹುಷಾರಣ್ಣ, ಹೋಗಿ ಬನ್ನಿ.
ಇವರೇ ಮೈನು ಅವ್ರು ಹೇಳಿದ್ನಲ್ಲ, ಅವರೇ
ಹಾಂ, ಈಗ ಇಲ್ಲಿ ಕರ್ಕೊ ಬಂದ್ಬಿಟ್ಟಿದ್ಯಾ ನೀನು? ಸರಿ ಸರಿ ಅಣ್ಣ, ಹುಷಾರು. CNG gas
ಮಾಡಿದ್ದೇನು
ಆಫ್ ಮಾಡಿಲ್ಲ, ಆನಲ್ಲಿದೆ. 100 ರೂಪಾಯಿ ಕೊಟ್ಟು ಕಂಟೆಂಟ್ ಕೊಡ್ಸಿದ್ದ SUMU ಅವ್ರಿಗೆ. ಸರಿ,
India is our country, my Karnataka. Thanks. No mention, no tension. See you. Bye bye.
200 ಹೋಗ್ಬಿಟ್ಟೈತೆ.
ನೀ ದಾನ ವೀರ ಶೂರ ಕಣ್ಣ, ಅವನೇ 50 ಕೇಳ್ತಾವನೆ, ನೀನು 100 ರೂಪಾಯಿ ಕೊಟ್ಟಲ್ಲ.
ಎಲ್ಲಾಗುತ್ತೆ. ಹೆಲ್ಮೆಟ್. ಏನು 700 ಜಾಸ್ತಿ.
6800 ಬಂದು MT2 Thunder 2 ಅಲ್ವಾ ಅದು?
ಇದು ಬ್ರದರ್, ಇದು ಎಷ್ಟು ಸೈಜ್ ಆಗುತ್ತಾ?
ಒಂದು 5-10 ನಿಮಿಷ ಹಾಕೊಂಡು ನಿಂತ್ಕೊ.
ನಿಮ್ಮ ಸೈಜ್, ಹೆಲ್ಮೆಟ್ ಸೈಜ್ ಎಷ್ಟು?
XXL.
XXL
ಯಾವುದೋ ಒಂದಿತ್ತು, ಎಲ್ಲೆಷ್ಟು ನೋಡಿದ್ದೆ.
ಮೀಡಿಯಮ್ ಲಾಸ್ಟ್ ಇದು L size. ಒಂದು ಸೆಕೆಂಡ್.
ಪ್ಯಾಡಿಂಗ್ ಚೇಂಜ್ ಮಾಡ್ಕೊಂಬೋದಲ್ವಾ?
ಪ್ಯಾಡಿಂಗ್ XL padding ಬೇಕಾದ್ರೆ ಹಾಕ್ಬೋದು.
ಸೇಮ್ ಹಂಗೆ ಇದೆಯಾ? ಯಾವ ಥರ ಹೇಳು? ಬೆಳ್ಳುಳ್ಳಿ ಕಬಾಬ್.
ಅವ್ನು ಓಡಿಸ್ಬಿಟ್ರಲ್ಲ ನೀವು.
ಎಲ್ಲಿಗೆ?
ಅವ್ನು ಹೋದ ಗುರು.
ಕರ್ನಾಟಕ ಬಿಟ್ಟೋದ್ನಾ?
ಫುಲ್ ಮಾಡಿ, ಫುಲ್ ಮಾಡಿ. ಪರ್ಫೆಕ್ಟ್. ಬಟನ್ ಪ್ರೆಸ್ ಮಾಡಿ. ಹಾಂ, ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿ ಕೆಳಗಡೆ.
ಹಾಂ, ಕಲರ್.
ಇಲ್ಲ ಇದೇನೆ.
ಕಲರು ಬೇರೆ ಯಾವ ಕಲರ್ ಇದೆ ಇದರಲ್ಲಿ? ಸೊ ಹೆಲ್ಮೆಟ್ ಎಲ್ಲ ತೊಗೊಂಡಿದ್ದಾಯ್ತು ಸ್ನೇಹಿತರೆ. ಪವರ್ ಸ್ಪೋರ್ಟ್ಸ್ ಇಲ್ಲೇ ಬಾನಸ್ವಾಡಿ ಹತ್ರ. ಸೊ ನೀವು ಯಾರಾದರೂ ಈ ಕಡೆ ಬಂದರೆ ಟ್ರೈ ಮಾಡಿ. ಸೊ ಇಲ್ಲಿ ನೋಡಿ, ನಿಮ್ಗೆ ಒಳ್ಳೆ ಸೂಪರ್ bike ಸಿಗುತ್ತೆ ಇಲ್ಲಿ, ಮೋಜೋ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಅಂತೂ ಇಂತೂ ನಮ್ಮ SUMU ಬಾಯ್ಗೆ ಹೆಲ್ಮೆಟ್ ಕೊಡಿಸ್ಬಿಟ್ಟಿದ್ದೀವಿ. SUMU bhai ಇವಾಗ 140 160ನಲ್ಲೇ ಓಡಿಸೋದು bike ನ. ಮೋಜೋ ಸೌಂಡ್ ನೋಡುಗರು.
ನೋ. ಹಾಂ, ಏನು ಕವಸಕ್ಕೆ
ನೋಡದ
ಒಂದು bike ಕೊಡಿಸ್ಬಿಡತ್ತಾಗ ನನಗೂ. ನಿನ್ನ ಜೊತೆ ಬರ್ತೀನಿ. ನನಗೇನು ಜಾಸ್ತಿ ಬೇಡ, ಹಾರ್ಲಿ ಕೊಡ್ಸು. ಆಟೋದವ್ರಿಗೆಲ್ಲ ಕೊಟ್ಟಿದ್ಯಾ, ನಮಗೆ ಕೊಡಲ್ವಾ? ಬಾಯ್ಸ್ ಎಲ್ಲ ಫುಲ್ಲು ಕ್ರೇಜಲ್ಲಿ ನೋಡ್ತಾ ಇದ್ದಾರೆ. ನಮ್ಮನ್ನೆಲ್ಲ ಗುರು, ನಿಂದೆಲ್ಲ ಅದ್ರ ಮುಂದೆ ನಿಂದು ಔಟ್ಡೇಟೆಡ್ ವರ್ಡ್ಸ್ ಎಲ್ಲ ಮಾಡಲ್ಲ. ಏ ಇವನ್ನೆಲ್ಲೋ ನೋಡಿದ್ದೀನಿ, ಬಾ ಹೋಗೋಣ. ಪ್ರೆಸ್ ಮಾಡಿ, ಪ್ರೆಸ್ ಮಾಡೋದು ಇಲ್ಲಿ ಇದಿದೆ ನೋಡು, ಪ್ರೆಸ್ ಮಾಡೋದನ್ನ ಅದಲ್ಲ ಮೇಲ್ಗಡೆ. ಹಾಂ, ಅದು ಹಿಂಗಾದ್ರೆ ಹಿಂಗೆ ನೀನು. ಅದಕ್ಕೆ ಹೇಳೋದು ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ. ಲಾಕ್ ಆಗಲ್ಲ ಅದು, ಹೇಳಿ ಹಿಂಗೆ ಹಿಂಗೆ ಮೇಲ್ಕೆತ್ತು ಪಟ್ಟಂತ ಲಾಕ್ ಆಗುತ್ತೆ, ಇಲ್ಲಾಂದ್ರೆ ಕೆಳಗೆ ಬರುತ್ತೆ. ಎಕ್ಸ್ಪೀರಿಯನ್ಸ್ ಅದೆಲ್ಲ, ನನಗೂ ಹಂಗೆ ಆಗಿತ್ತು. ನಡಿ ನಡಿ. ಓಹೋ, ಈಗ ಗೊತ್ತಾಯ್ತು ನಿಮ್ಮ ರೇಂಜಿಗೆ ನಾವು ಬರೋಕ್ಕಾಗಲ್ಲ ಅಂತ. ಇರಲಿ ಇರಲಿ ಇರಲಿ, ಈಗ ನಾನೇ ಇಡ್ತಿದ್ದೆ ನಿನಗೆ, ಸಡನ್ನಾಗಿ ಇಂಡಿಕೇಟ್ ಆಗ್ತೀಯಾ?
ನಿಮಗೆ ಗೊತ್ತಲ್ಲ ರೂಟು.
ನನಗೇನು ಗೊತ್ತು ಮಣ್ಣು. ಅಲ್ಲೆಲ್ಲ ಮುಂದೆ ಹಾಕ್ಸ್ಕೊಳ್ಳೋ ನಡಿಗುರು, ಗಾಡಿ ನಿಂತೋದ್ಮೇಲೆ.
ಹಾಂ.